ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹುಳ್ಸೊಪ್ಪು ಮಾಡ್ತಾ ಇದ್ದೀನಿ. ಹುಳ್ಸೊಪ್ಪು ಮಾಡೋದಕ್ಕೆ ನಾನು ನೋಡಿ ಇದು ಹುಣಸೆ ಮೊಗ್ಗು, ಹುಣಸೆ ಹಣ್ಣು ಬಿಡುತ್ತಲ್ಲ ಅದ್ರದ್ದು ಇದು ಮೊಗ್ಗು. ಇದೊಂದು ಬೌಲ್ ತಗೊಂಡಿದ್ದೀನಿ. ಒಂದು ಐವತ್ತು ಗ್ರಾಮಷ್ಟು ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ, ನೂರು ಗ್ರಾಮಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಎರಡು ಸ್ಪೂನು ಮಸೊಪ್ಪಿಗೆ ಹಾಕೋಂಥ ಪೌಡ್ರ್. ಇದು ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಇದು ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ತೊಗೋಬೋದು. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಾಲಕ್ ಎರಡು ಕಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಯಾವ ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ನಾನಿವಾಗ ಮೊದಲನೇದಾಗಿ ಬೇಳೆ ಒಂದೆರಡು ಸಲ ತೊಳ್ಕೊತೀನಿ. ಇದನ್ನು ಬೇಳೆಕಾಳುಗಳನ್ನ ಒಂದೆರಡು ಸಲ ತೊಳ್ಕೊಬೇಕು. ಇದು ನಿಮಗೆ ನೀರು ನೋಡ್ಕೊಂಡು ಹಾಕೊಳ್ರಿ. ಒಂದು ಲೀಟ್ರಷ್ಟು ಹಾಕಿದ್ದೀನಿ ನಾನು ನೀರು. ಈಗ ನಾನು ಇದಕ್ಕೆ ಸೊಪ್ಪಿಡ್ತಾ ಇದ್ದೀನಿ. ಮಿಕ್ಸ್ ಸೊಪ್ಪು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಹೊಲದಲ್ಲಿ ಸಿಗೋಂಥ ಸೊಪ್ಪಿರುತ್ತಲ್ಲ ಮಿಕ್ಸೆಡ್ ಸೊಪ್ಪು, ಅದು ತುಂಬ ಚೆನ್ನಾಗಿರುತ್ತೆ ಅದನ್ನು ಹಾಕಿ ಮಾಡಿದ್ರೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ಇದಕ್ಕೆ. ಹಚ್ಚಿಟ್ಕೊಂಡ್ರಂಥ ಈರುಳ್ಳಿ, ಟೊಮೆಟೊ ಹಾಕ್ತಾಯಿದ್ದೀನಿ. ಇದು ಹುಣಸೆ ಮಗ್ಗು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು ಅಡುಗೆ ಎಣ್ಣೆನ, ಯಾಕಂದರೆ ಇದು ಉಪ್ಪು ಬರಲ್ಲ ಮತ್ತು ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಹೋಳು ಕಾಯಿ ತುರಿದಿಟ್ಕೊಂಡಿದ್ದೀನಿ, ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಇವಾಗಾದರೂ ಹಾಕ್ಬೋದು, ಇಲ್ಲ ಸಾಂಬಾರು ಇದು ಕೂಗ್ಸಿದ ಮೇಲಾದರೂ ಹಾಕ್ಕೋಬೋದು. ಸಾಂಬಾರು ಪೌಡ್ರ್ ಹಾಕಿಲ್ಲ ಈಗಲೇ, ನಾವು ಒಗ್ಗರಣೆ ಹಾಕೋವಾಗ ಹಾಕ್ಕೋಬೇಕು. ಇದು ನಾಲ್ಕು ವಿಷಲ್ ಬರಲಿ. ನೋಡಿ ಫ್ರೆಂಡ್ಸ್, ಇದು ನಾಲ್ಕು ವಿಷಲ್ ಆಗಿ ಹಾಕ್ಸಿದ್ದೆ, ಈ ರೀತಿ ಆಗಿದೆ ನೋಡಿ. ಇದನ್ನು ನಾನು ಈಗ ಫಿಲ್ಟ್ರ್ ಮಾಡ್ಕೊತೀನಿ. ಇದಕ್ಕೆ ಮಸ್ಕೋಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇದನ್ನು ನಾವು ಇದಕ್ಕೆ ಬಸ್ಕೊಬಿಡೋಣ. ಸ್ವಲ್ಪ ಬೇಳೆ ಹಾಗೆ ಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಸಾಂಬಾರು ಪೌಡ್ರು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಇದು ಮಳ್ಳಲ್ಲಿ ಸ್ಮ್ಯಾಶ್ ಮಾಡಿದ್ದಾಗಿದೆ. ಇದನ್ನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು ಇದನ್ನು ಸ್ವಲ್ಪ ಮಳ್ಳಲ್ಲಿದು. ಸಾಂಬಾರು ಈ ಥರ ಮಳ್ಳಬೇಕು ಚೆನ್ನಾಗಿ. ಆವಾಗ ಸಾಂಬಾರು ಪೌಡ್ರೆಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಸಾಂಬಾರಿಗೆ. ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಉರಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೊಂಡ್ರೆ ಹಸಿದಾದರೆ. ಆಫ್ ಮಾಡ್ತೀನಿ ನಾನು ಸ್ಟವ್ವು. ಈಗ ನಾನು ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಹಾಕ್ತಾಯಿದ್ದೀನಿ ಇದಕ್ಕೆ. ಬೆಳ್ಳುಳ್ಳಿ ಬೇಕಾದರೂ ಹಾಕೋಬೋದು, ಬೇ ಇಲ್ಲಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಬೆಳ್ಳುಳ್ಳಿ ಹಾಕಿಲ್ಲ. ಎರಡು ಒಣಮೆಣ್ಸಿನ್ಕಾಯಿ ಹಾಕಿ ಹಾಕಿದ್ದೀನಿ ಕಟ್ ಮಾಡಿ. ನೋಡಿ, ಸಾಂಬಾರ್ಗೆ ಹಾಕ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.